ಸಭೆ ಮಾಡಿ ಕರ್ನಾಟಕದ ಇತರ ಎಂಪಿಗಳನ್ನು ಕೂಡ ಅದರಲ್ಲಿ ಸೇರಿಸಿಕೊಂಡು 23ಕ್ಕೆ ಬಜೆಟ್ ಅಧಿವೇಶನ ಇದೆ. ಆ 23ರ ಬಜೆಟ್ ಅಧಿವೇಶನದಲ್ಲಿ ಘೋಷಣೆ ಮಾಡಬೇಕು, ರಾಯಚೂರಿಗೆ ಏಮ್ಸ್ ಕೊಡ್ತೀವಿ ಅನ್ನುವಂಥ ಘೋಷಣೆ ಮಾಡಬೇಕು, ಅಧಿಸೂಚನೆ ಹೊರಡಿಸಬೇಕು ಅನ್ನುವಂಥದ್ದು ಒತ್ತಾಯವನ್ನು ಅಲ್ಲಿ ಡೆಲ್ಲಿನಲ್ಲಿ 17ನೇ ತಾರೀಕಿಗೆ ಒತ್ತಾಯ ಮಾಡಿದ್ದಾರೆ. ಅಕಸ್ಮಾತ್ ಇದಾಗದೇ ಇದ್ರೆ ಜಂತರ್ ಮಂತರ್ನಲ್ಲಿ ಹೋರಾಟ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೂ ಏಮ್ಸ್ ಹೋರಾಟ ಸಮಿತಿ ತೀರ್ಮಾನ ತಗೊಂಡಿದೆ. ಈ ಮಧ್ಯೆ ಈಗಾಗಲೇ ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿಯ ಸಂಚಾಲಕರಾಗಿರುವಂಥ ನಮ್ಮ ಬಸವರಾಜ್ ಕಳಸ ಅವರು ಮತ್ತು ಅಶೋಕ್ ಜೈನ್ ಅವರು ಬೀದರ್ನಿಂದ ಬಳ್ಳಾರಿಯವರೆಗೆ ಎಲ್ಲ ಜಿಲ್ಲೆಗಳಲ್ಲಿ ಓಡಾಡಿ ಎಲ್ಲ ಜಿಲ್ಲೆಗಳಲ್ಲಿಯೂ ಏಮ್ಸ್ಗೆ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡೋದಕ್ಕೆ ನಮ್ಮ ಬೆಂಬಲ ಇದೆ ಅಂತೇಳಿ ಎಲ್ಲ ಕಡೆಗೆ ಸಭೆ ಮಾಡಿ ಅಲ್ಲೆಲ್ಲ ಏನಪ್ಪ ಅಂತೇಳಿ ಈಗಾಗಲೇ ಅವರನ್ನು ಕನ್ವಿನ್ಸ್ ಮಾಡಿ ಬಂದಿದ್ದಾರೆ. ಅವರು ಕೂಡ ಕಲ್ಯಾಣ ಕರ್ನಾಟಕ ಅನ್ಯಾಯ ಆಗಿದೆ, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡೋದಕ್ಕೆ ನಮ್ಮ ಬೆಂಬಲ ಇದೆ ಅಂತೇಳಿ ಬೆಂಬಲ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ನಾಳೆ 16ನೇ ತಾರೀಕು, ನಾಳಿಂದ ನಾಡ್ದು ಮಂಗಳವಾರ 16/7/2024ರಂದು ಇಡೀ ಕಲ್ಯಾಣ ಕರ್ನಾಟಕದ ಜಿಲ್ಲಾ ಕೇಂದ್ರ ಮತ್ತು ತಾಲೂಕು ಕೇಂದ್ರಗಳು ಬೃಹತ್ ಪ್ರತಿಭಟನೆಗಳು ನಡೀತವೆ. ಅದರ ಭಾಗವಾಗಿ ಸಿಂಧನೂರಿನಲ್ಲಿಯೂ ಕೂಡ ಎಲ್ಲ ಜನಪರ ಸಂಘಟನೆಗಳು, ವಿದ್ಯಾ ಶಿಕ್ಷಣ ಸಂಸ್ಥೆಗಳು, ವಿದ್ಯಾರ್ಥಿ ಜನರು ಮತ್ತು ವೈದ್ಯಕೀಯ ಸಂಘಗಳು ಮತ್ತು ವೈದ್ಯಕೀಯ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸು ಎಲ್ಲರೂ ಸೇರಿ ಇಲ್ಲಿ ಕೂಡ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ಪ್ರತಿಭಟನೆಯಲ್ಲಿ 16ನೇ ತಾರೀಕಿನಿಂದ ನಡೆಯುವಂಥ ಪ್ರತಿಭಟನೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರಿಗೆ ವಿಶೇಷವಾಗಿ ಏಮ್ಸ್ ಪ್ರತಿಷ್ಠಾಪನೆ ಮಾಡಬೇಕು, ಸ್ಥಾಪನೆ ಮಾಡಬೇಕು ಅನ್ನುವಂಥ ಉದ್ದೇಶ ಇರುವಂಥ ಎಲ್ಲರೂ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ.